ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ಬಿದಿಗೆ, ಪೂರ್ವಾಷಾಢ ನಕ್ಷತ್ರ, 23-6-2024ನೇ ಭಾನುವಾರ. ಮುಖ್ಯಾಂಶಗಳು. ಪಟ್ಟಣ ಪಂಚಾಯಿತಿ ಸದಸ್ಯರಿಂದ ತಹಸೀಲ್ದಾರ್ಗೆ ಮನವಿ ಸಲ್ಲಿಕೆ. ವೈಕುಂಠಪುರದಲ್ಲಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ. ಸುದ್ದಿಯ ವಿವರ. ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ಬರದಂತೆ ಸಾರ್ವಜನಿಕರಿಗೆ ತೊಂದರೆಯಾಗುವಂತೆ ಕಂದಾಯ, ವ್ಯಾಪಾರ ನವೀಕರಣ ಶುಲ್ಕ ಏರಿಕೆ ಕ್ರಮ ವಿರೋಧಿಸಿ ಪಟ್ಟಣ ಪಂಚಾಯಿತಿ ಸದಸ್ಯರು ತಹಸೀಲ್ದಾರ್ಗೆ ಶುಕ್ರವಾರ ಮನವಿ ಸಲ್ಲಿಸಿದರು. ಪಟ್ಟಣ ಪಂಚಾಯಿತಿ ಸದಸ್ಯ ಎಂಎಲ್ ಪ್ರಕಾಶ್ ಮಾತನಾಡಿ, 2021-22ನೇ ಸಾಲಿನಲ್ಲಿ 2 ಪಟ್ಟು ಕಂದಾಯ ಹೆಚ್ಚಳ ಮಾಡಿ, ಕಳೆದ ವರ್ಷ ಮತ್ತೆ ಕಂದಾಯ ಏರಿಕೆ ಮಾಡಿ, ಕಟ್ಟಡ ಜಾಗ ಮತ್ತು ಮಾಲೀಕರು ಹೊಂದಿರುವ ಖಾಲಿ ಜಾಗಕ್ಕೂ ಕಂದಾಯ ಹಾಕಲಾಗಿದೆ ಎಂದರು. ಹರೀಶ್ ಶೆಟ್ಟಿ ಮಾತನಾಡಿ, ಜನಸಾಮಾನ್ಯರ ಮೇಲೆ ಈ ರೀತಿ ತೆರಿಗೆ ಹಾಕಿರುವುದನ್ನು ಹಿಂಪಡೆಯಬೇಕು ಎಂದರು. ಮನವಿಯನ್ನು ಪಟ್ಟಣ ಪಂಚಾಯಿತಿ ಆಡಳಿತಾಧಿಕಾರಿ ಗೌರಮ್ಮನವರಿಗೆ ಸಲ್ಲಿಸಲಾಯಿತು. ಪಟ್ಟಣ ಪಂಚಾಯಿತಿ ಸದಸ್ಯರಾದ ವೇಣುಗೋಪಾಲ್, ಶ್ರೀವಿದ್ಯಾ, ರಾಧಿಕಾ, ರತ್ನಾಕರ್ ಇದ್ದರು. ಸಾಹಿತ್ಯ, ಸಂಗೀತ ಪ್ರಾಕಾರಗಳ ಆಸಕ್ತಿ ಮನುಷ್ಯನಿಗೆ ದೈವತ್ವ ಕರುಣಿಸುತ್ತದೆ ಎಂದು ಕೊಪ್ಪ ಪ್ರಶಮನಿ ಆಸ್ಪತ್ರೆ ವೈದ್ಯ ಡಾಕ್ಟರ್ ಉದಯಶಂಕರ್ ಹೇಳಿದರು. ವೈಕುಂಠಪುರ ಶ್ರೀಕಂಠ ಭಟ್ಟರ ಮನೆಯಲ್ಲಿ ಶನಿವಾರ ಸುರಳಿ ಗಣೇಶಮೂರ್ತಿಯವರ 70ನೇ ಹುಟ್ಟುಹಬ್ಬದ ಅಂಗವಾಗಿ ಏರ್ಪಡಿಸಿದ್ದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸುರಳಿ ಗಣೇಶಮೂರ್ತಿ, ಶ್ರೀಕಂಠ ಭಟ್ ದಂಪತಿಗಳನ್ನು ಗೌರವಿಸಲಾಯಿತು. ಹರಿಹರಪುರ ಕೆ ಅಭಿರಾಮ್ ಗಾಯನ, ಬೆಂಗಳೂರಿನ ಸಾರಂಗ್ ಭಾಗವತ್ ವಯೋಲಿನ್, ಕೆ ಅಭಿಜಿತ್ ಮೃದಂಗ ಮತ್ತು ಸಂಪಗೋಡು ಗುರುಮೂರ್ತಿ ಮೋರ್ಚಿಂಗ್ನಲ್ಲಿ ಸಹಕರಿಸಿದರು. ಕಾರ್ಯಕ್ರಮದಲ್ಲಿ ಕೃಷ್ಣ ಭಟ್, ಮುರಳೀಕೃಷ್ಣ, ಮಾಕೋಡು ಗಣಪತಿ, ಸೂರ್ಯನಾರಾಯಣ ಭಟ್, ಶೃಂಗೇರಿ ಸುಬ್ಬಣ್ಣ, ನುಗ್ಗಿಮಕ್ಕಿ ಪ್ರಸನ್ನ ಮೊದಲಾದವರು ಇದ್ದರು. ಪರಿಸರವು ಹೇಗೆ ಕಲುಷಿತವಾಗಿದೆಯೋ ಅದೇ ರೀತಿ ಮನುಷ್ಯನು ಅನಗತ್ಯ ವಿಚಾರಗಳನ್ನು ತುಂಬಿಕೊಂಡು ಮಾನಸಿಕವಾಗಿ ಕುಗ್ಗುತ್ತಿದ್ದು, ನೆಮ್ಮದಿ ಹಾಗೂ ಆರೋಗ್ಯವಂತ ಜೀವನಕ್ಕಾಗಿ ಯೋಗ ಅತಿ ಅಗತ್ಯವಾಗಿದೆ ಎಂದು ತಾಲೂಕು ಸಂಚಾಲಕ ನಾಗೇಶ್ ಕಾಮತ್ ಹೇಳಿದರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಶುಕ್ರವಾರ ಕನ್ನಡ ಭವನದಲ್ಲಿ ಅಖಿಲ ಕರ್ನಾಟಕ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಏರ್ಪಡಿಸಿದ್ದ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ ಯೋಗ ಕಾರ್ಯಕ್ರಮ ಉದ್ಘಾಟಿಸಿದರು. ಪದ್ಮಾ ಸುಬ್ರಹ್ಮಣ್ಯ ಯೋಗ ದಿನಾಚರಣೆ ಅಂಗವಾಗಿ ಯೋಗಾಭ್ಯಾಸ ಮಾಡಿಸಿದರು. ಕಾರ್ಯಕ್ರಮದಲ್ಲಿ ರವಿಕುಮಾರ್, ಕುಮಾರ್ ಶ್ರೇಷ್ಠಿ, ಮಹೇಶ್ ಕಾಕತ್ಕರ್, ಮಕ್ಬೂಲ್, ಸುಬ್ರಹ್ಮಣ್ಯ, ಜಗದೀಶ್, ಕಾರ್ತಿಕ್, ವಿಶ್ವನಾಥ್, ಗಾಯತ್ರಿ, ಜಯಶ್ರೀ, ಪಾವನ, ಮಲ್ಲಿಕಾ, ಸುಲತಾ ಭಟ್, ಶಾರದಾ, ಪ್ರೀತಿಕಾ, ಆಶ್ರಿತಾ ಮತ್ತಿತರರು ಇದ್ದರು. ಕಾವಡಿ ಎಸ್ಎ ಕವಿತಾರವರಿಗೆ ಬಲಭಾಗ ಪಾರ್ಶ್ವವಾಯುವಿನಿಂದ ಬಳಲುತ್ತಿದ್ದು, ಈಗಾಗಲೇ ಚಿಕಿತ್ಸಾ ವೆಚ್ಚಕ್ಕಾಗಿ 5 ಲಕ್ಷ ರು ಖರ್ಚಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಕುಟುಂಬ ಇನ್ನೂ ಚಿಕಿತ್ಸಾ ವೆಚ್ಚ ಭರಿಸಲು ಕಷ್ಟವಾಗಿದೆ. ದಾನಿಗಳ ಸಹಕಾರವನ್ನು ಬಯಸುತ್ತಿದ್ದಾರೆ. Mobile number 9480316045. DCC bank ಶೃಂಗೇರಿ ಖಾತೆ ನಂಬರ್ 120001357441. IFSC code KSCB0012001.
ಜಾಹೀರಾತು. ಹಸ್ತಜಾತಕ, ಮುಖಲಕ್ಷಣ ನೋಡಿ, ಗೋಚಾರ ಫಲ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುವರು. ಸಂಪರ್ಕಿಸಿ ಪಂಡಿತ್ ಸತೀಶ್ ಪಣಿಕಾರ್, 9611261777. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.